ಭಾರತದ ಆರ್ಥಿಕ ವ್ಯವಸ್ಥೆ ಅಂತ ಬಂದಾಗ ಆಲ್ಮೋಸ್ಟ್ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ ವಿಶೇಷವಾಗಿ ಇಂಡಿಯನ್ ಎಕನಾಮಿ ಮೇಲೆ ಕ್ವಶನ್ಸನ್ನು ಕೇಳಿರ್ತಾರೆ, ಅದೆಲ್ಲ ಕಾಮನ್ ಇರುವಂಥದ್ದು. ಆದ್ರೆ KSET ಮತ್ತು NET exam specially in economics, ಅರ್ಥಶಾಸ್ತ್ರದಲ್ಲಿ ಈ ಒಂದು ಪರೀಕ್ಷೆಗಳನ್ನು ಬರೆಯುವಂಥ ಸಂದರ್ಭದಲ್ಲಿ ಒಂದು ಸ್ಪೆಷಲ್ ಸಬ್ಜೆಕ್ಟ್ ಅಂತಲೇ ನಾವು ಸ್ಟಡಿ ಮಾಡ್ತೀವಿ. ಅದರಲ್ಲಿ ಕರ್ನಾಟಕ ಎಕನಾಮಿ ಕೂಡ ಬಹಳ ಇಂಪಾರ್ಟೆಂಟ್ ನಮಗೆ. ಕರ್ನಾಟಕ ಎಕನಾಮಿ ಮತ್ತು ಇಂಡಿಯನ್ ಎಕನಾಮಿ ಎರಡೂ ಕೂಡ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ವಿಶೇಷವಾಗಿ ಪ್ರಶ್ನೆಗಳನ್ನ ಕೇಳುವಂಥದ್ದು ಕಂಡು ಬರುತ್ತೆ. ಫಾರ್ ಎಕ್ಸಾಂಪಲ್, ಅದು almost I A S exam ಹಿಡ್ಕೊಂಡು ನಾವೊಂದು P C exam, P U ಅಥವಾ ಒಂದು ಎಸ್ ಡಿ ಎಕ್ಸಾಮು ಯಾವುದೇ ಆಗಿರಲಿ, ಎಲ್ಲ ಕಡೆಯೂ ಕೂಡ ಇಂಡಿಯನ್ ಎಕನಾಮಿಗೆ ಸಂಬಂಧಪಟ್ಟಂಗೆ ಕ್ವಶನ್ಸ್ಗಳು ಕಂಪಲ್ಸರಿ ಇರ್ತಾವೆ. ಅವಂತರೂ ಈಗ ಬ ಈಗ ರೀಸೆಂಟ್ಲಿ ಅಂತೂ ಬಹಳ ಆ ಒಂದು ಇಂಡಿಯನ್ ಎಕನಾಮಿ ಮೇಲೆ ಕೇಳುವಂಥ ಪ್ರಶ್ನೆಗಳ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಆಲ್ಮೋಸ್ಟ್ ಇಲ್ಲಿ ನಾನು ಮೆನ್ಷನ್ ಮಾಡಿರೋದು ಏನು ಅಂತಂದ್ರೆ, ಈಗಾಗಲೇ ನಮಗೆ ಈ ಪಿ ಯು ಲೆಕ್ಚರ್ ರಿಕ್ರೂಟ್ಮೆಂಟ್ ಆಗಿತ್ತು ಎರಡು ಸಾವಿರದ ಹದಿನೆಂಟರಲ್ಲಿ. ಆ ಒಂದು Syllabus ನ್ನು ಕೂಡ ಇಲ್ಲಿ ನೋಡ್ತಾ ಇರುವಂಥದ್ದು. ಅದರೊಂದಿಗೆ KSET ಮತ್ತು ನೆಟ್ ಎಕ್ಸಾಮ್ಗೆ ಸಂಬಂಧಪಟ್ಟಂಥ Syllabus ಹೆಂಗಿದೆ ಅಂದರೆ ಇವೆರಡೂ ಆಲ್ಮೋಸ್ಟ್ ರಿಲೇಟೆಡ್ ಇದೆ. ಏನು ಅಂತ ಇನ್ನೊಂದು ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮ್ ಕೂಡ ಆಗಿತ್ತು. ಸೊ ಅದಕ್ಕೆ ಸಂಬಂಧಪಟ್ಟಂಥ Syllabus ಕೂಡ ಇದೆ, ಬಟ್ ಅದನ್ನು ಇಲ್ಲಿ ಮೆನ್ಷನ್ ಮಾಡ್ತಾ ಇಲ್ಲ. ಯಾಕಂದ್ರೆ ಈ ಒಂದು ಸ್ಲೈಡಲ್ಲಿ ಎರಡೂ ಕೂಡ ಸ್ವಲ್ಪ ಮ್ಯಾಚ್ ಮಾಡಲಿಕ್ಕೆ ಸ್ವಲ್ಪ ಅದ್ರ ನಡುವೆ ಇರುವಂಥ ಡಿಫ್ರೆನ್ಸನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಈಸಿ ಆಗುತ್ತೆ ತಿಳ್ಕೊಂಡು ಎರಡು ಮಾತ್ರ Syllabus ನ್ನು ಕವರ್ ಮಾಡಿದ್ನು. ಇವಷ್ಟಾದರೂ ಕೂಡ almost assistant professor exam syllabus ಎಲ್ಲ ಇದಾಗಿರುತ್ತೆ. ಯಾಕಂತಂದ್ರೆ ಇಂಡಿಯನ್ ಎಕನಾಮಿಯಲ್ಲಿ ನಾವು ನೋಡಲೇಬೇಕಾಗಿರುವಂತಹ ಅಥವಾ ತಿಳ್ಕೊಳ್ಳೇಬೇಕಾಗಿರುವಂಥ ಕೆಲವೊಂದು ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಅದಾವ. ಅವುಗಳನ್ನು ಅರ್ಥ ಮಾಡ್ಕೊಂಡ್ರೆ ಸಾಕು ಮೊದಲಿಗೆ ನಾವು, ಆಮೇಲೆ ಉಳಿದದ್ದೆಲ್ಲ ಎಡಿಷನಲ್ ಅದೆಲ್ಲ. ಬಟ್ ಮೇನ್ ಕೆಲವೊಂದು ಪಾಯಿಂಟ್ಸ್ ಅದಾವೆ, ಅವು ಯಾವುವು ಅನ್ನೋದನ್ನು ಇದ್ರೊಳಗೆ ನಾವು ಈಗ ಫೈಂಡ್ ಔಟ್ ಮಾಡಬೇಕಾಗಿದೆ. ಸೊ ಹಾಗಿದ್ರೆ ಫಸ್ಟಿಗೆ Syllabus ನ ನೋಡ್ಕೊಳ್ಳಿ. ಈ ಕಡೆ ಇರುವಂಥ Syllabus ಪಿ ಯು ಲೆಕ್ಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಂತೆ ಇಂಡಿಯನ್ ಎಕನಾಮಿಗೆ ಇರುವಂಥ ಒಂದು Syllabus ಆಗಿದೆ. ಈ ಕಡೆ ಇರುವಂಥ Syllabus ಏನಾಗಿದೆ ಅಂದ್ರೆ ಅರ್ಥಶಾಸ್ತ್ರದಲ್ಲಿ KSET ಮತ್ತು ನೆಟ್ ಎಕ್ಸಾಮ್ ಬರಲಿಕ್ಕೆ ಇರುವಂತಹ ಇಂಡಿಯನ್ ಎಕನಾಮಿಯ ಒಂದು Syllabus ಆಗಿದೆ. ಸೊ ಇದರ ನಡುವೆ ಇರುವಂಥ ಮೇನ್ ಡಿಫ್ರೆನ್ಸ್ ಅಂತಂದರೆ, ಒಂದು ಈ ಕಡೆ ಪ್ರತಿಯೊಂದು ಪಾಯಿಂಟ್ ಏನಾಗಿದೆ ಅಂದರೆ ಸ್ವಲ್ಪ ನೀವು ಗಮನಿಸಬಹುದು. ಇದರಲ್ಲಿ ಯಾವುದನ್ನು ನಾವು ಕರೆಕ್ಟ್ ಟು ಕರೆಕ್ಟ್ ಅರ್ಥ ಮಾಡ್ಕೊಳ್ಬೇಕು ಅಂತಂದ್ರೆ, ಒಂದು ನಾವಿಲ್ಲಿ ತಿಳ್ಕೊಳ್ಬೇಕಾಗಿರುವಂಥದ್ದು ಭಾರತದ ಆರ್ಥಿಕ ವ್ಯವಸ್ಥೆಯನ್ನು ಮೂರು ಭಾಗಗಳಾಗಿ ನಾವು ಸ್ಟಡಿ ಮಾಡ್ತೀವಿ. ಅಂದರೆ ಮೂರು ವಲಯಗಳಾಗಿ ಸ್ಟಡಿ ಮಾಡ್ತೀವಿ: ಕೃಷಿ ವಲಯ, ಕೈಗಾರಿಕಾ ವಲಯ ಮತ್ತು ಸೇವಾ ವಲಯ. ಇವುಗಳ ಬಗ್ಗೆ ಒಂದು ಕಂಪ್ಲೀಟ್ ಇನ್ಫಾರ್ಮೇಷನ್ ನಮಗೆ ಗೊತ್ತಿರಬೇಕಾಗತ್ತೆ. ಇದೇ ಮೇನ್ ಇಂಪಾರ್ಟೆಂಟ್. ಇಂಡಿಯನ್ ಎಕನಾಮಿ ಅಂದರೆ ಮೇನ್ ಬೇಸನ ಅದೇ ಇದೆ. ಈ ವಲಯಗಳ ಬಗ್ಗೆ ಗೊತ್ತಿರಬೇಕು. ಕೃಷಿ ವಲಯ ಅಂದರೆ ಏನು, ಕೈಗಾರಿಕಾ ವಲಯ ಅಂದರೆ ಏನು, ಆಮೇಲೆ ಸೇವಾ ವಲಯ ಅಂದರೆ ಏನು, ಅದಕ್ಕೆ ಸಂಬಂಧಪಟ್ಟಿರುವಂತಹ ಚಟುವಟಿಕೆಗಳು ಯಾವ್ಯಾವ ಅದಾವ, ಅವುಗಳ ಟ್ರೆಂಡಿಂಗ್ ಹೆಂಗಿದೆ ಸದ್ಯಕ್ಕೆ, ಯಾವುದು ಜಿ ಡಿ ಪಿಗೆ ಹೆಚ್ಚು ಕೊಡುಗೆ ಕೊಡ್ತಾ ಇದೆ, ಯಾವುದು ಕಡಿಮೆ ಕೊಡ್ತಾ ಇದೆ, ಉದ್ಯೋಗಾವಕಾಶಗಳು ಯಾವ ವಲಯದಲ್ಲಿ ಹೆಚ್ಚಾಗ್ತಾ ಇದ್ದಾವ, ಯಾವ ವಲಯದಲ್ಲಿ ಕಡಿಮೆ ಆಗ್ತಾ ಇದ್ದಾವ, ಬಡತನ ಯಾವ ವಲಯದಲ್ಲಿ ಹೆಚ್ಚಾಗ್ತಾ ಇದೆ, ಹೀಗೆಲ್ಲ ಹಲವಾರು ವಿಷಯಗಳಿಗೆ ಸಂಬಂಧಪಟ್ಟಂತೆ ಪ್ಯಾಟರ್ನ್ ಬಗ್ಗೆ ಆ ಕ್ವಶನ್ಸ್ಗಳನ್ನ ಕೇಳ್ತಾರೆ.
ಸಾಮಾನ್ಯವಾಗಿ ಇಂಡಿಯನ್ ಎಕನಾಮಿ ಬತ್ತಂದ್ರೆ ಇಲ್ಲಿ ನಾವು ತಿಳ್ಕೊಂಡ್ಬಿಡಿ, ಈ ಮೂರು ವಲಯಕ್ಕೆ ಸಂಬಂಧಪಟ್ಟಂಗೆ ಕಂಪಲ್ಸರಿ ಕ್ವಶನ್ಸ್ ಇರ್ತವೆ, ಡೌಟೇ ಇಲ್ಲ, ಫಿಕ್ಸ್ ಕ್ವಶನ್ ಕೇಳಕ್ಕೆ ಬೇಕು. ಸೊ ಅವು ಮೂರಕ್ಕೂ ಸಂಬಂಧಪಟ್ಟಂಗೆ ಅಟ್ಲೀಸ್ಟ್ ಒಂದು ಮೂರಿಂದ ನಾಲ್ಕು ಕ್ವಶನ್ ಆದರೂ ಕಂಪಲ್ಸರಿ ಕೇಳಕ್ಕೆ ಬೇಕಾಗತ್ತೆ. ಸೊ ಅಷ್ಟೊಂದು ಇಂಪಾರ್ಟೆಂಟ್ ಇರುವಂತಹ ಒಂದು ಆ ಮೂರು ವಲಯಗಳನ್ನು ಅರ್ಥ ಮಾಡ್ಕೊಳ್ಬೇಕು. ಈಗ ಫಸ್ಟಿಗೆ ಪಿ ಯು ಲೆಕ್ಚರ್ ರಿಕ್ರೂಟ್ಮೆಂಟ್ ಬಗ್ಗೆ ಆಮೇಲೆ ನೋಡೋಣ, ಯಾಕಂದರೆ KSET ಸ್ವಲ್ಪ ನಾವು ಹೈಲೈಟ್ ನೋಡಬೇಕಾಗಿದೆ ಈಗ. ಸೊ ಆ ಸಲುವಾಗಿ ಇಲ್ಲಿರುವಂಥ Syllabus ಮೊದಲು ನೋಡ್ಕೊಂಡ್ಬಿಡೋಣ. ಸೊ ಇಲ್ಲಿ ನೋಡಿ, ಫಸ್ಟಿಗೆ ಇದೆ Indian growth, economic growth in India pattern and structure ಅಂತಿದೆ. ಇದೇ ಮೇನ್ ಇರುವಂಥದ್ದು. ಪ್ಯಾಟರ್ನ್ ಆ್ಯಂಡ್ ಸ್ಟ್ರಕ್ಚರ್ ಅಂತ ಬಂತಂದ್ರೆ ಅದರೊಳಗೆ ಎಲ್ಲ ಬರುತ್ತೆ. ಯಾವುದು ಅಂದರೆ ಕೃಷಿ ವಲಯ ಬರುತ್ತೆ, ಕೈಗಾರಿಕಾ ವಲಯ ಬರುತ್ತೆ ಮತ್ತು ಸೇವಾ ವಲಯ ಬರುತ್ತೆ. ನೋಡಿ, ನಾನು ಆಗಲೇ ಹೇಳಿದ್ನಲ್ಲ, ಮೇನ್ ಪಾಯಿಂಟ್ ಅರ್ಥ ಮಾಡ್ಕೊಳ್ಬೇಕಾಗಿದೆ ಅದನ್ನೇ. ಕೃಷಿ ವಲಯದ ಒಂದು ಪ್ಯಾಟರ್ನ್ ಇದೆ ನೋಡಿ, ಆಮೇಲೆ ಸ್ಟ್ರಕ್ಚರ್ ಆಫ್ ಗ್ರೋತ್ ಇದೆ, ಮೇಜರ್ ಚಾಲೆಂಜಸ್ ಏನು ಸವಾಲುಗಳದಾವ, ಕೃಷಿ ವಲಯದೊಳಗೆ ಏನು ಸವಾಲುಗಳದಾವ, ಆಮೇಲೆ ಪಾಲಿಸಿ ರೆಸ್ಪಾನ್ಸ್ ಹೆಂಗಿದೆ, ಅಲ್ಲಿ ಇಂಪ್ಲಿಮೆಂಟ್ ಮಾಡುವಂಥ ಪಾಲಿಸಿಗಳು ಯಾವುದಾವ, ಅಥವಾ ಯೋಜನೆಗಳನ್ನು ಯಾವ ಇಂಪ್ಲಿಮೆಂಟ್ ಮಾಡ್ಬೋದು, ಅದನ್ನು ಸುಧಾರಣೆ ಮಾಡಲಿಕ್ಕಾಗಿರ್ಬೋದು. ಸೊ ಇವೆಲ್ಲವುಗಳನ್ನು ಕೂಡ ಅಲ್ಲಿ ಹೈಲೈಟ್ ಮಾಡಲಾಗುತ್ತೆ. ಪ್ರತಿಯೊಂದು ಕೂಡ ಸೇಮ್ ಇದೆ ನೋಡಿ. ಇಂಡಸ್ಟ್ರಿಯಲ್ ಸೆಕ್ಟರ್ ಕೂಡ ಅದೇ ರೀತಿಯೇ ಇದೆ, ಆಮೇಲೆ ಸರ್ವಿಸ್ ಸೆಕ್ಟರ್ ಕೂಡ ಅದೇ ರೀತಿಯೇ ಇದೆ ಎಲ್ಲನೂ ಕೂಡ. ಸೊ ಹಾಗಾದರೆ ನಾವು ಕಂಪಲ್ಸರಿ ಒಂದು ಅರ್ಧಕ್ಕರ್ಧ Syllabus ಇಲ್ಲೇ ಕವರ್ ಆಗುತ್ತೆ ನೋಡಿ. ಮೇನ್ ಮೇನ್ ಹೇಳಬೇಕಂದ್ರೆ ಇಂಡಿಯನ್ ಎಕನಾಮಿ ಅಂತ ಬಂತಂದರೆ ಆಲ್ಮೋಸ್ಟ್ KSET ಮತ್ತು NET Syllabus ಅಂತ ಬಂತಂದರೆ ನೀವು ತಿಳ್ಕೊಂಡ್ಬೇಡಿ, ಈ ಮೂರು ವಲಯ ಬಗ್ಗೆನೇ ನೋಡ್ಕೊಳ್ಬೇಕಾಗಿದ್ದು ಬಹಳ ಇಂಪಾರ್ಟೆಂಟ್. ಇವಷ್ಟು ಅರ್ಥ ಆದರೂ ಕೂಡ ನೆಕ್ಸ್ಟ್ ನೀವು ಈಸಿಯಾಗಿ ನೋಡ್ಕೊಳ್ತೀರಿ. ಈ ನೆಕ್ಸ್ಟು ರೂರಲ್ ಡೆವಲಪ್ಮೆಂಟ್ ಅಂತೂ ನಮ್ಗೆ ಗೊತ್ತಿದೆ. ರೂರಲ್ ಡೆವಲಪ್ಮೆಂಟ್ ಅಂದ್ರೆ ಹೆಂಗಿರುತ್ತೆ ಅಂತಂದ್ರೆ ನಮಗೆಲ್ಲ ಗೊತ್ತಿದೆ. ಗ್ರಾಮೀಣ ಅಭಿವೃದ್ಧಿ ಅಂತಂದ್ರೆ ಗ್ರಾಮೀಣ ಜನರಿಗೆ ಉದ್ಯೋಗಾವಕಾಶಗಳನ್ನು ಒದಗಿಸಿ ಅವರು ಉತ್ಪಾದನಾ ಚಟುವಟಿಕೆಯಲ್ಲಿ ತೊಡಗುವಂತೆ ಮಾಡಬೇಕು. ಸೊ ಅದಕ್ಕೆ ನಾವು ಗ್ರಾಮೀಣ ಅಭಿವೃದ್ಧಿ ಅಂತ ಕರಿತೀವಿ. ಅಲ್ಲಿ ಇರುವಂತಹ ಇಶ್ಯೂಸ್ ಆಗಿ ಸಮಸ್ಯೆಗಳಾಗಿರ್ಬೋದು, ಚಾಲೆಂಜಸ್ ಅಂದರೆ ಸವಾಲುಗಳಾಗಿರ್ಬೋದು ಮತ್ತು ಪಾಲಿಸಿ ರೆಸ್ಪಾನ್ಸ್, ಅದಕ್ಕಾಗಿ ಏನೇನು ಯೋಜನೆಗಳನ್ನ ರೂಪಿಸಲಾಗಿದೆ. For for example M G NREGA ಯೋಜನೆ ಅಂತ ಕರೀತೀವಿ. ಈ ಯೋಜನೆ ಯಾಕಾಗತ್ತೆ? ಗ್ರಾಮೀಣ ಜನರಿಗೆ ಅನ್ಸ್ಕಿಲ್ಡ್ ಲೇಬರ್ಸ್ ಅಂತ ಇರ್ತಾರಲ್ಲ, ಸೊ ಅವರಿಗೆ ಉದ್ಯೋಗ ಅವಕಾಶಗಳನ್ನು ಒಂದು ವರ್ಷದಲ್ಲಿ ಇಂತಿಷ್ಟು ಉದ್ಯೋಗ ಅವಕ ಒಂದು ವರ್ ನೂರು ವರ್ಷ ನೂರು ದಿನಗಳ ಕಾಲ ಉದ್ಯೋಗ ಅವಕಾಶಗಳನ್ನು ಕೊಡುವಂಥ ಒಂದು ಯೋಜನೆ ಆಗಿದೆ. ಸೊ ಇಂಥವೆಲ್ಲವೂ ಕೂಡ ಏನಾಗುತ್ತೆ ಅಂದರೆ ಇಲ್ಲಿ ಹೈಲೈಟ್ ಆಗುತ್ತೆ. ನೆಕ್ಸ್ಟು ರೂರಲ್ ಡೆವಲಪ್ಮೆಂಟ್ ಅಷ್ಟೇ ನಾವು ಜಾಸ್ತಿ ಕಲ್ತಿರ್ತೀವಿ, ಆದರೆ ಅರ್ಬನ್ ಡೆವಲಪ್ಮೆಂಟ್ ಕೂಡ ಇದೆ ನೋಡಿ. ಎರಡು same issues, challenges, policy response. ನೋಡಿ ಎಷ್ಟು ಸಿಸ್ಟಮೆಟಿಕ್ಕಾಗಿ ಕೇಳಿದ್ದಾರೆ. ಈ Syllabus ನ ಸ್ವಲ್ಪ ಭಾಳ ಸ್ಪೆಷಲ್ ಇದೆ, ಯಾಕಂದ್ರೆ ಅದು ಎಲ್ಲ ಆಲ್ಮೋಸ್ಟ್ ಸೇಮ್ ಇದೆ. ನಮಗೆ ಮೇನ್ ಗೊತ್ತಿರೋದು ಕೃಷಿ, ಕೈಗಾರಿಕೆ, ಸೇವಾ ವಲಯ, ಗ್ರಾಮೀಣಾಭಿವೃದ್ಧಿ, ಕೈ ಏನು ನಗರ ಅಭಿವೃದ್ಧಿ ಅಂತೇಳಿ, ನಗರ ಅಭಿವೃದ್ಧಿ ಅಂತ ಕರಿತೀವಿ, ಅರ್ಬನ್ ಡೆವಲಪ್ಮೆಂಟ್ ಅಂತೇಳಿ. ಸೊ ಆಲ್ಮೋಸ್ಟ್ ಒಂದೇ ಲೆವೆಲ್ ಬರ್ತದೆ ನೋಡಿ ಅದು. ಸೊ ಇಷ್ಟು ವಿಷಯ ನಮಗೆ ಈಸಿಯಾಗಿ ಅರ್ಥ ಮಾಡ್ಕೊಳ್ಬೋದು. ಯಾಕಂತಂದ್ರೆ ಇಲ್ಲಿ ಏನು ಅಂಥ ಡಿಫಿಕಲ್ಟ್ ಅಂಥೇಳಿ ಅನಿಸೋಂಗೇನು ಇರಂಗಿಲ್ಲ. ಇಂಡಿಯನ್ ಎಕನಾಮಿಕ್ಸ್ ಸಂಬಂಧಪಟ್ಟಂಗೆ ಇನ್ನೂ ನಾವು ವಿಶೇಷವಾಗಿ ನೋಡ್ಬೇಕಂತಂದ್ರೆ ವ್ಯಾಪಾರದ ಬಗ್ಗೆ, ಫಾರಿನ್ ಟ್ರೇಡ್, ವಿದೇಶಿ ವ್ಯಾಪಾರ. ಇದನ್ನು ಈಗಾಗಲೇ ನೀವು ಇಂಟರ್ನ್ಯಾಷನಲ್ ಎಕನಾಮಿಕ್ಸಲ್ಲಿ ಕಲ್ತಿರ್ತೀರಿ, ನಾವು ಆಲ್ಮೋಸ್ಟ್ ಕಲ್ತಿರ್ತೀವಿ ಅಲ್ಲಿ ಕೂಡ. ಇಲ್ಲಿ ನೋಡಿ, ಸ್ಟ್ರಕ್ಚರ್ ಆಗಿರ್ಬೋದು, ಡೈರೆಕ್ಷನ್ ಆಗಿರ್ಬೋದು, ಬ್ಯಾಲೆನ್ಸ್ ಆಫ್ ಪೇಮೆಂಟ್ ಆಗಿರ್ಬೋದು, ಫ್ಲೋ ಆಫ್ ಫಾರಿನ್ ಕ್ಯಾಪಿಟಲ್ ಅಂದರೆ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಆಗಿರ್ಬೋದು, ಆಮೇಲೆ ಟ್ರೇಡ್ ಪಾಲಿಸಿ ಅಂತ ಇರ್ತಾವೆ. ಸೊ ಅವೆಲ್ಲ ಆಗಿರ್ಬೋದು. ಇವೆಲ್ಲ ಆಲ್ಮೋಸ್ಟ್ ಇಂಟರ್ನ್ಯಾಷನಲ್ ಎಕನಾಮಿಕ್ಸ್ ಬಂದು ಹೋಗಿರ್ತಾವೆ, ಹೌದು. ಸೊ ಹಾಗಿದ್ಮೇಲೆ ಆಲ್ಮೋಸ್ಟ್ Syllabus ಆಲ್ರೆಡಿ ಕವರ್ ಆಗಿರುತ್ತೆ. ನೀವು ಎಲ್ಲಿಂದ ಅಂತಂದರೆ micro economics, macro economics, growth and development, international economics ಆಗಿರ್ಬೋದು, ಪಬ್ಲಿಕ್ ಎಕನಾಮಿಕ್ಸ್ ಆಗಿರ್ಬೋದು. ಆಮೇಲೆ ಇವೆಲ್ಲ ಏನಾಗ್ತಾವಂದರೆ ಈಗಾಗಲೇ ನಿಮಗೆ Syllabus ಆಲ್ಮೋಸ್ಟ್ ಕೆಲವೊಂದು ವಿಷಯಗಳನ್ನು ಅವು ಅಲ್ಲಿ ನಾವು ಡಿಸ್ಕಷನ್ ಮಾಡಿರ್ತೀವಿ. ಇನ್ನು ಉಳಿದದ್ದನ್ನು ಕೆಲವೊಂದನ್ನು ಮಾತ್ರ ಏನು ಮಾಡ್ತೀವಿ ಅಂತಂದ್ರೆ ಆ ರಿಲೇಟೆಡ್ ಇಂಡಿಯನ್ ಎಕನಾಮಿಗೆ ಸ್ಪೆಸಿಫಿಕ್ ಆಗಿ ನಾವು ಕಾನ್ಸಂಟ್ರೇಟ್ ಕೊಡಬೇಕಾಗತ್ತೆ. ಅದು ಅದಕ್ಕೊಂದು ವಿಶೇಷವಾಗಿ ಮಹತ್ವ ಕೊಟ್ಟು ಸ್ಟಡಿ ಮಾಡಬೇಕಾಗತ್ತೆ. ಅಂಥ ಟಾಪಿಕ್ಗಳು ಇರ್ತಾವೆ ನೋಡಿ. ಸೊ ಇನ್ನು ನೆಕ್ಸ್ಟ್ ಬಿಟ್ಟರೆ ಯಾವುದಿದೆ ನೋಡಿ, ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ಇದೆ. ಅದು ಫಿಸಿಕಲ್ ಮತ್ತು ಸೋಷಿಯಲ್ ಅಂತ ಬರುತ್ತೆ. ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಬಗ್ಗೆನೂ ಕೂಡ ಇದೆ. ಸೊ ಇವೆಲ್ಲ ಆಲ್ಮೋಸ್ಟ್ ನೋಡಿ, ಬಹಳ ಇದರೊಳಗಡೆ ಕ್ವಶನ್ ಹೆಚ್ಚಾಗಿ ಬರುವಂಥ ಚಾನ್ಸಸ್ ಇರುವಂಥದ್ದು ಈ ಮಾರ್ಕೆಟ್ಗಳ ಬಗ್ಗೆ, reforms in land, labour and capital ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ. ಕ್ಯಾಪಿಟಲ್ ಮಾರ್ಕೆಟ್ ಅಂತೂ ಆಲ್ಮೋಸ್ಟ್ ನಮ್ಗೆ ಗೊತ್ತಿದೆ, ಈಗಾಗಲೇ ನಾವು ಅದನ್ನು ಸ್ಟಡಿ ಕೂಡ ಮಾಡಿದ್ದೀವಿ. ಅಂದರೆ ಹಿಂದಿನ ನಮ್ಮ ಏನು ಸಿಲೆಬಸ್ಸಲ್ಲಿ ಅದ್ರ ಬಗ್ಗೆ ಸ್ಟಡಿ ಇದೆ. Next central central state financial relationship ಆಗಿರ್ಬೋದು. ಆಮೇಲೆ next Finance Commissions of India, F R B M ಅಂತ ಕರಿತೀವಿ ನೋಡಿ ಅದು. ಅದನ್ನು ಬಿಟ್ಟರೆ ಲಾಸ್ಟಿಗೆ ಬರುವಂಥದ್ದು ಮತ್ತೇನಿಲ್ಲ, ಪಾವರ್ಟಿ, ಇನ್ಇಕ್ವಾಲಿಟಿ ಆ್ಯಂಡ್ ಅನ್ಎಂಪ್ಲಾಯ್ಮೆಂಟ್. ಈ ಕೊನೆಗೆ ಇರುವಂಥ ಪಾಯಿಂಟ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಇಲ್ಲಿ ಇಲ್ಲಿ ಪಾವರ್ಟಿ ಅಂದರೆ ಏನು, ಅದು ಅದಕ್ಕೆ ಸಂಬಂಧಪಟ್ಟಂಗೆ ಅದಕ್ಕೆ ಕಾರಣ, ಪರಿಣಾಮಗಳು, ಸೊ ಎಲ್ಲ ಹಲವಾರು ವಿಷಯಗಳು ಬರ್ತಾವಲ್ಲಿ. ಆಮೇಲೆ ಇನ್ಇಕ್ವಾಲಿಟಿ, ಅಸಮಾನತೆಗೆ ಸಂಬಂಧಪಟ್ಟಂತೆ ಕೆಲವೊಂದು ಸಿದ್ಧಾಂತಗಳು ಕೂಡ ಬರ್ತಾವಲ್ಲಿ, ರಿಲೇಟೆಡ್ ಇದಾವ. ಆಮೇಲೆ ಅನ್ಎಂಪ್ಲಾಯ್ಮೆಂಟ್ ನಮ್ಗೆ ಗೊತ್ತಿದೆ, ನಿರುದ್ಯೋಗ, ಅದಕ್ಕೆ ಕಾರಣಗಳು, ಪರಿಣಾಮಗಳು, ಸದ್ಯಕ್ಕಿರುವಂಥ ಟ್ರೆಂಡ್ ಎಷ್ಟಿದೆ, ಸೊ ಎಷ್ಟು ನಿರುದ್ಯೋಗ ಪ್ರಮಾಣ ಇದೆ ದೇಶದಲ್ಲಿ, ಎಷ್ಟು ಬಡತನ ಪ್ರಮಾಣ ಇದೆ, ಸೊ ಇಂಥವೆಲ್ಲ ಹಲವಾರು ವಿಷಯಗಳನ್ನು ನಾವು ಟ್ರೆಂಡ್ ನೋಡ್ಕೊಳ್ಬೇಕಾಗತ್ತೆ. ಸೊ ಇಲ್ಲಿ ನನ್ನ ತಿಳಿದ ಮಟ್ಟಿಗೆ ಆಲ್ಮೋಸ್ಟ್ ಇಲ್ಲಿ ಏನಾಗುತ್ತೆ ಅಂತಂದ್ರೆ ನಿಮ್ಗೆ ಕ್ವಶನ್ಸ್ ಅಂತೂ ಆಲ್ಮೋಸ್ಟ್ ಒಂದು ಟೆನ್ ಕ್ವಶನ್ಸ್ ರಿಲೇಟೆಡ್ ಇರ್ತಾವೆ, ಒಂದು ನೈನ್ ಟು ಟೆನ್ ಕ್ವಶನ್ ಅಂತೂ ಬಂದೇ ಬರ್ತಾವೆ, ಅದಕ್ಕಿಂತ ಹೆಚ್ಚು ಕೂಡ ಬರ್ಬೋದು ಇಂಡಿಯನ್ ಎಕನಾಮಿ ಮೇಲೆ. ಆದರೆ Syllabus ಭಾಳ ಸಿಸ್ಟಮೆಟಿಕ್ಕಾಗಿ ಕೊಟ್ಟಿದ್ದಾರೆ. ಸ್ಪೆಷಲಿ KSET ಮತ್ತು ನೆಟ್ ಎಕ್ಸಾಮ್ಗೆ ಈ ಸಿಲೆಬಸ್ಸನ್ನು ಸ್ವಲ್ಪ ನೀವು ಜನರಲ್ ಥರ ಅನಿಸಿದ್ರು ಕೂಡ ಇದ್ರೊಳಗೆ ಟ್ರೆಂಡ್ ಅಥವಾ ಪ್ರಚಲಿತ ಅಂಶಗಳನ್ನು ಹೆಚ್ಚಾಗಿ ನೋಡ್ಕೊಳ್ಬೇಕು. ನಮಗೆ ಆ್ಯಕ್ಚುಲಿ ಬುಕ್ಸ್ ಭಾಳ ಥರ ಸಿಗ್ತವೆ, ಬೇರೆ ಬೇರೆ ಬುಕ್ಸ್ ಎಲ್ಲ ಸಿಗ್ತಿರ್ತವೆ ನಮ್ಗೆ ಇಂಡಿಯನ್ ಎಕನಾಮಿ ಒಳಗೆ, ಭಾಳ ಜನ ಓದ್ತಾ ಇರ್ತಾರೆ. ಆದರೆ ಇಂಗ್ಲೀಷ್ ಮೀಡಿಯಮಲ್ಲಿ ಕೆಲವೊಂದು ಭಾಳ ಸ್ಟ್ಯಾಂಡರ್ಡ್ ಅದಾವೆ. ಫಾರ್ ಎಕ್ಸಾಂಪಲ್ ಪ್ರತಿಯುಕ್ತ ದರ್ಪಣ, ಇಂಥವೆಲ್ಲ ಕೆಲವೊಂದು ಬುಕ್ಸ್ಗಳದಾವ, ಅವೆಲ್ಲ ಸ್ವಲ್ಪ ಜಾಸ್ತಿ ಸ್ಟ್ಯಾಂಡರ್ಡ್ ಇದ್ದರು ಇರೋದ್ರಿಂದ. ಆಮೇಲೆ ಗುಪ್ತಾ ಅಂಥೇಳಿ ಬರ್ತದ, ಸೊ ಬರ್ತಾರೆ, ಅವರು ಅವರು ಬರೆದಿರುವಂಥ ಬುಕ್ಸ್ ಆಗಿರ್ಬೋದು. ಕನ್ನಡದಲ್ಲಿನೂ ಸ ಭಾಳ ಅದಾವ ಕ ಏನು ಇಂಡಿಯನ್ ಎಕನಾಮಿಕ್ಸ್ ಸಂಬಂಧಪಟ್ಟ ಬುಕ್ಸು. ನೀವು ಯಾವುದಾದ್ರೂ ಒಂದನ್ನು ಸ್ವಲ್ಪ ತೆಗೆದುಕೊಂಡು ಅದನ್ನು ಒಂದು ಸಲ ಓದಿ, ಅಟ್ಲೀಸ್ಟ್ ನೀವು ಯಾವುದೇ ಎಬ್ಜ ಸಬ್ಜೆಕ್ಟನ್ನು ಸ್ಟಡಿ ಮಾಡಿರಿ, ಒಂದೇ ಬುಕ್ ಮೇಲೆ ಯಾವಾಗಲೂ ಕೂಡ ಡಿಪೆಂಡ್ ಆಗಿರ್ಬೋದು. ಅಟ್ಲೀಸ್ಟ್ ಒಂದು ಸಬ್ಜೆಕ್ಟಿಗೆ ಎರಡರಿಂದ ಮೂರು ಬುಕ್ಸ್ಗಳನ್ನಾದರೂ ರೆಫರ್ ಮಾಡ್ಬೇಕು ನಾವು. ಯಾಕಂದ್ರೆ ಎಲ್ಲ Syllabus ಒಂದ್ರೊಳಗೆ ಸಿಗಲ್ಲ, ಅದು ಓಕೆ. ಬಟ್ ಎರಡು ಮೂರು ಬುಕ್ಸ್ಗಳನ್ನ ಸ್ಟಡಿ ಮಾಡೋದ್ರಿಂದ ಆ ಒಂದು ಇದನ್ನು ಕನ್ಫರ್ಮೇಷನ್ ಆಗುತ್ತೆ, ಆ ಸಬ್ಜೆಕ್ಟ್ ಮ್ಯಾಟ್ರ್ ಕನ್ಫರ್ಮೇಷನ್ ಆಗುತ್ತೆ ನಮಗೆ, ಎಸ್ ಇದು ಇದೇ ಕರೆಕ್ಟ್ ಅಂತೇಳಿ. ಓಕೆ, ಈಗ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಹೊಸ ಆರ್ಥಿಕ ನೀತಿ ಬಂತು ಅಂಥೇಳಿ ಬರೆದಿರ್ತಾರೆ. ಕೆಲವೊಂದು ಕಡೆ ಏನೋ ಬೈ ಮಿಸ್ ಆಗಿ ಮಿಸ್ಟೇಕ್ ಆಗಿ ತೊಂಬತ್ತೆರಡು ಅಂತ ಆಗಿರುತ್ತೆ, ತೊಂಬತ್ತ್ಮೂರು ಅಂತ ಆಗಿರುತ್ತೆ. ಸೊ ಅದು ಏನಾಗಿರ್ತದೆ, ಕನ್ಫರ್ಮೇಷನ್ ಸಿಗಂಗಿಲ್ಲ. ಸೊ ಒಂದೇ ನಾವು ಓದ್ತಾ ಇದ್ರೆ. ಸೊ ಹೀಗೆ ಒಂದು ಎರಡರಿಂದ ಮೂರು ಬುಕ್ಸ್ಗಳನ್ನು, ಅದರಲ್ಲಿ ಒಂದು ಇಂಗ್ಲೀಷ್ ಮೀಡಿಯಮ್ ಬುಕ್ ಇರಲಿ, ನಾವು ಕನ್ನಡದವರು ಸ್ಪೆಷಲಾಗಿ ಕನ್ನಡದಲ್ಲಿ ನಾವು ಎರಡು ಬುಕ್ಕ ರೆಫರ್ ಮಾಡಿದ್ರು ಕೂಡ ಇಂಗ್ಲೀಷ್ ಮೀಡಿಯಮ್ ಒಂದು ಬುಕ್ಕ ರೆಫರ್ ಮಾಡೋದ್ರಿಂದ ನಮಗೆ ಕಾನ್ಫಿಡೆನ್ಸ್ ಬರುತ್ತೆ ಮತ್ತು ನಮ್ಮ ಸಬ್ಜೆಕ್ಟು ನಿಜವಾಗ್ಲೂ ಅದು ಕರೆಕ್ಟ್ ಆ್ಯಕ್ಯುರೇಟ್ ಐತಾ ಇಲ್ಲ ಅನ್ನೋದು ಕೂಡ ಕನ್ಫರ್ಮೇಷನ್ ಸಿಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಇದನ್ನು ನಾವು ಈ ರೀತಿಯಾಗಿನ ಸ್ಟಡಿ ಮಾಡಬೇಕಾಗತ್ತೆ. ಇನ್ನು ಪಿ ಯು ಲೆಕ್ಚರ್ ರಿಕ್ರೂಟ್ಮೆಂಟಿಗೆ ಸಂಬಂಧಪಟ್ಟಂಗೆ ಯಾವ ರೀತಿ Syllabus ನ್ನು ಕೊಟ್ಟಿದ್ದಾರೆ, ಸೊ ಭಾಳ ಸಿಂಪಲ್, ಅದಕ್ಕೆ ಇದಕ್ಕೆ ಅಂತ ಡಿಫ್ರೆನ್ಸ್ ಇಲ್ಲ ನೋಡಿ. ನ್ಯಾಚುರಲ್ ಹ್ಯೂಮನ್ ರಿಸೋರ್ಸು ಮತ್ತು economic development size and growth rate of population ಬಗ್ಗೆ ಇದೆ. ಬಟ್ ಇಲ್ಲಿ ಪಾಪ್ಯುಲೇಷನ್ ಬಗ್ಗೆ ಏನು ಅಂತ ವಿಷಯವನ್ನು ಹೈಲೈಟ್ ಮಾಡಿಲ್ಲ. ನೆಕ್ಸ್ಟ್ ಇಲ್ಲಿ ಪಾಪ್ಯುಲೇಷನ್ ಬಗ್ಗೆನೇ ಜಾಸ್ತಿ ಇದೆ ನೋಡಿ ಇದೆಲ್ಲ. ಪೋ ಅದನ್ನು ಪಾಲಿಸಿ, ನ್ಯಾಷನಲ್ ಇನ್ಕಮ್ ಆಗಿರ್ಬೋದು, national income estimates in India almost ಇದು ಎಲ್ಲಿ ಕವರ್ ಆಗುತ್ತೆ ಅಂತಂದ್ರೆ ಸಮಗ್ರ ಅರ್ಥಶಾಸ್ತ್ರ ಇದು ಕವರ್ ಆಗುತ್ತೆ. ಆದರೆ ಕೇಳಿರೋದೇನು, ಟ್ರೆಂಡ್ಸ್ ಇನ್ ನ್ಯಾಷನಲ್ ಇನ್ಕಮ್ ಅಂತಿದೆ. Growth structure and limitations of national income, inequalities of Indian India ಏನು ಇನ್ಕಮ್ ಇನ್ ಇಂಡಿಯಾ, ಅಂದರೆ ರಾಷ್ಟ್ರೀಯ ಆದಾಯವನ್ನು ಲೆಕ್ಕಾಚಾರ ಮಾಡುವಂತಹ ಸಂದರ್ಭದಲ್ಲಿ ಏನು ಆಗುವಂಥ ಸಮಸ್ಯೆಗಳಾಗಿರ್ಬೋದು, ಅಸಮಾನತೆ ಆಗಿರ್ಬೋದು, ಅದನ್ನು ಏನು ಸರಿಯಾಗಿ ಅದನ್ನು ನಿರ್ವಹಣೆ ಮಾಡದೇ ಇರ್ಬೋದು ಅಂಥ ಕೆಲವೊಂದು ವಿಷಯಗಳಿಗೆ ಸಂಬಂಧಪಟ್ಟಂತೆ, ಅಂದರೆ ಟ್ರೆಂಡಿಂಗ್. ಸೊ ನೋಡಿ ಇಲ್ಲಿ ಹೈಲೈಟ್ ಆಗೋದು ಮೇನ್ ಪಾಯಿಂಟ್ ಅಂದರೆ ನ್ಯಾಷನಲ್ ಇನ್ಕಮ್ ಒಂದು, ಪಾಪ್ಯುಲೇಷನ್ ಬಗ್ಗೆ, ಇವೇ ಮೇನ್ ಅದಾವ. ಬಿಟ್ಟರೆ ನೆಕ್ಸ್ಟ್ ಬರುವಂಥದ್ದು ಮೇನ್ ಪ್ಲೇಸನ್ನು ಯಾವುದು, ಅಗ್ರಿಕಲ್ಚರ. ಇಲ್ಲಿ ಕೂಡ ಅಗ್ರಿಕಲ್ಚರ್ ಇದೆ. ಸೊ ಅಗ್ರಿಕಲ್ಚರಲ್ಲಿ ಸಂಬಂಧಪಟ್ಟಂಗೆ ಇನ್ the national economy ಯಾವುದು ನೈನ್ಟೀನ್ ನೈಂಟಿ ಒನ್ನಲ್ಲಿ ಇರುವಂಥದ್ದು, ಮತ್ತು ಫುಡ್ ಸೆಕ್ಯೂರಿಟಿಗೆ ಸಂಬಂಧಪಟ್ಟಂಗೆ progress agriculture under the plans ಅಂತೇಳಿ ನಾವು ಫೈವ್ ಇಯರ್ ಪ್ಲ್ಯಾನ್ಸನ್ನು ನೋಡ್ಕೊಳ್ಬೇಕಾಗತ್ತೆ. ಇಲ್ಲಿ ಫೈವ್ ಇಯರ್ಸ್ ಪ್ಲ್ಯಾನ್ಸ್ ಬಗ್ಗೆ ಎಲ್ಲಿ ಕೂಡ ಅಷ್ಟು Syllabus ಲ್ಲಿ ಮೆನ್ಷನ್ ಮಾಡಿಲ್ಲ. ಬಟ್ ನಾವು ಫೈವ್ ಇಯರ್ಸ್ ಪ್ಲ್ಯಾನ್ಸನ್ನು ಕನ್ ಕಂಪಲ್ಸರಿ ಓದ್ಕೊಳ್ಬೇಕು. ಹತ್ತೊಂಬತ್ತು ನೂರ ಐವತ್ತೊಂದರಿಂದ ಏನು ಜಾರಿ ಆಗ್ತಾವಲ್ಲ, ಸೊ ಅಲ್ಲಿಂದ ಪ್ರತಿ ವರ್ಷ ಐದು ವರ್ಷಕ್ಕೊಮ್ಮೆ ಅಥವಾ ಮಧ್ಯದಲ್ಲಿ ಏನೋ ಗ್ಯಾಪ್ ಆಗಿದೆ, ಸೊ ಅದನ್ನು ಹಿಡ್ಕೊಂಡು ಹಿಡ್ಕೊಂಡು ಆಲ್ಮೋಸ್ಟ್.
ಎಷ್ಟೆಷ್ಟು ವರ್ಷಕ್ಕಾಗಿತ್ತಲ್ಲ ಅದೆಲ್ಲ ಲಿಸ್ಟ್ ಔಟ್ ಮಾಡ್ಕೊಳ್ಬೇಕು. ಮತ್ತು ಯಾವ ಪಂಚವಾರ್ಷಿಕ ಯೋಜನೆಯು ಯಾವ ವಿಷಯಕ್ಕೆ ಸಂಬಂಧಪಟ್ಟಿದೆ ಅದನ್ನು ಲಿಸ್ಟ್ ಔಟ್ ಮಾಡ್ಕೊಳ್ಬೇಕು. ಅದಕ್ಕೆ ಸಂಬಂಧಪಟ್ಟಂಗೆ ಕ್ವಶನ್ ಕೇಳಿದ್ದಾರೆ. ಇನ್ನು ಇಂಪಾರ್ಟೆನ್ಸ್ ಆಫ್ ಇಂಡಸ್ಟ್ರಿಯಲೈಸೇಷನ್ ನೋಡಿ, ಆದರೆ ಇಲ್ಲಿ ಇಂಡಸ್ಟ್ರಿ ಎಷ್ಟು ಕೊಡಲಾಗಿದೆ, ಇಲ್ಲಿ ಇಂಡಸ್ಟ್ರಿಯಲೈಸೇಷನ್ ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂಗೆ, ಅಂದ್ರೆ ಕೈಗಾರಿಕಾ ವಲಯಕ್ಕೆ ಸಂಬಂಧಪಟ್ಟಿದೆ. ಅದನ್ನು ಬಿಟ್ಟರೆ ಇಲ್ಲಿ ಫಾರಿನ್ ಟ್ರೇಡ್ ಇದೆ, ಇಲ್ಲಿ ಕೂಡ ಫಾರಿನ್ ಟ್ರೇಡ್ ಇನ್ ಇಂಡಿಯಾ ಇದೆ. ಬಟ್ ಇಲ್ಲಿ ಭಾಳ ಡೀಪಾಗಿ ಮೆನ್ಷನ್ ಮಾಡಿಲ್ಲ, ಇಲ್ಲಿ ಡಬ್ಲ್ಯೂ ಟಿ ಒ ಎಲ್ಲ ಮೆನ್ಷನ್ ಮಾಡಿದ್ದಾರೆ. ಓಕೆನಾ? ಇನ್ನು ಬಿಟ್ಟರೆ functions of R B I, but R B I ಬಗ್ಗೆ ಇಲ್ಲಿ ಇಲ್ಲ. ಬಟ್ ಇಲ್ಲಿ ಎಲ್ಲಿ ಕೂಡ ಆರ್ ಬಿ ಐ ಬಗ್ಗೆ ಕೊಟ್ಟಿಲ್ಲ. ಬಟ್ ಇಲ್ಲಿ ಆರ್ ಬಿ ಐ ಬಗ್ಗೆ ಕೊಟ್ಟಿದ್ದಾರೆ ಅಂತಂದ್ರೆ ಮಾನಿಟರಿ ಪಾಲಿಸಿ, ಇದನ್ನು ಈಗಾಗಲೇ ನಾವು ಎಲ್ಲೆಲ್ಲಿ ಕವರ್ ಮಾಡಿವಿ ಅಂತಂದ್ರೆ ಏನು ಪಬ್ಲಿಕ್ ಎಕನಾಮಿಕ್ಸ್ ಒಳಗೆ ಬರುತ್ತೆ, ಮನಿ ಆ್ಯಂಡ್ ಬ್ಯಾಂಕಿಂಗ್ ಒಳಗೆ ಬರುತ್ತೆ, ಆಮೇಲೆ ಮೈಕ್ರೋ ಎಕನಾಮಿಕ್ಸ್ ಒಳಗೆ ಬರುತ್ತೆ ಆರ್ ಬಿ ಐ ಬಗ್ಗೆ. ಆಲ್ಮೋಸ್ಟ್ ಎಲ್ಲ ಕಡೆಯೂ ಬರುತ್ತೆ ಅದು ಆರ್ ಬಿ ಐ ಬಗ್ಗೆ. ಮತ್ತು ಮಾನಿಟರಿ ಪಾಲಿಸಿ ಕೂಡ ಆಲ್ಮೋಸ್ಟ್ ಕಲ್ತಿರ್ತೀವಿ, ಎಲ್ಲ ಕಡೆ ಬರೋದ್ರಿಂದ ರಿಪೀಟಾಗಿ ಕಲ್ತಿರ್ತೀವಿ. ಇನ್ನು ಬಿಟ್ಟರೆ ಲಾಸ್ಟ್ ಯಾವುದು ಫಿಸ್ಕಲ್ ಸಿಸ್ಟಮ್ ಅಂದರೆ ಕೋಶೀಯ ನೀತಿ. ಇದು ಇದು ಕೂಡ ಎಲ್ಲಿ ಬಂದಿದೆ ಅಂದರೆ ಸರ್ಕಾರದ ಆದಾಯ ಮತ್ತು ವೆಚ್ಚ ತೆರಿಗೆಗೆ ಸಂಬಂಧಪಟ್ಟಿರುವಂಥ ಒಂದು ಕಾನ್ಸೆಪ್ಟ್ ಇದು. ಇದು ಎಲ್ಲಿ ಬರುತ್ತೆ ಅಂತಂದರೆ ಇಲ್ಲಿ ಪಬ್ಲಿಕ್ ಎಕನಾಮಿಕ್ಸ್ ಒಳಗೆ ಮೇನ್ ಹೈಲೈಟ್ ಮಾಡಿ ಇದನ್ನು ಸ್ಟಡಿ ಮಾಡ್ತೀವಿ ನಾವು. ಈಗಾಗಲೇ ನಮ್ಮ ಕ್ಲಾಸಸ್ಗಳಲ್ಲಿ ಇದ್ರ ಬಗ್ಗೆ ಬಹಳ ಡೆಪ್ತಾಗಿನೇ ನಾವು ಡಿಸ್ಕಷನ್ ಮಾಡಿದ್ದೀವಿ. ಸೊ ಹಾಗಿದ್ಮೇಲೆ ಆಲ್ಮೋಸ್ಟ್ ಆ Syllabus ಹೆಂಗಿದೆ ಅಂತಂದ್ರೆ ಏನು ಅಂತ ಆ್ಯಕ್ಚುಲಿ ಬಹಳ ವೈಡ್ನು ಅಂತ ಅನ್ಸಂಗಿಲ್ಲ. ಒಂದು ವೇಳೆ ಕಾಂಪಿಟೇಟಿವ್ ಬೇಸ್ಗೆ ನಾವು ಹೋದ್ವಿ ಅಂದರೆ ಆ ಲೆವೆಲ್ Syllabus ಅಂತ ಅನ್ಸಂಗಿಲ್ಲ, ಯಾಕಂದ್ರೆ ಅಲ್ಲಿ ಭಾಳ ವೈಡ್ ಲೆವೆಲ್ ಒಳಗೆ ಕ್ವಶನ್ ಕೇಳ್ತಿರ್ತಾರೆ ಕಾಂಪಿಟೇಟಿವ್ ಒಳಗೆ. ಬಟ್ ಇಲ್ಲಿ ನಮಗೆ KSET ಮತ್ತು ನೆಟ್ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಆ ಟಾಪಿಕ್ಸನ್ನು ಬಹಳ ಸಿಸ್ಟಮೆಟಿಕ್ಕಾಗಿ ಕೊಟ್ಟಿದ್ದಾರೆ. ಅಥವಾ ಈ ಪಿ ಯು ಲೆಕ್ಚರ್ ರಿಕ್ರೂಟ್ಮೆಂಟ್ ಆಗಿರ್ಬೋದು, ಇವುಗಳಿಗೆ ಸಂಬಂಧಪಟ್ಟಂಗೆ ಸ್ವಲ್ಪ ನಾವು ಕಂಪ್ಯಾರಿಸನ್ ಮಾಡಿದರೆ Syllabus ಏನಂತ ಭಾಳ ಅಂತ ಅನ್ಸಂಗಿಲ್ಲ. ಬಟ್ ಇನ್ ಡೆಪ್ತಾಗಿ ಹೋದಾಗ ಫಸ್ಟ್ ಇನ್ನೊಂದು ಯಾವುದೇ ಒಂದು ಸಬ್ಜೆಕ್ಟ್ನ ಸ್ಟಡಿ ಮಾಡಬೇಕಾತಂದ್ರೆ ಮೊದಲು ಇವೆಲ್ಲ ಟಾಪಿಕ್ ನೇಮನ್ನು ಮೊದಲು ಅರ್ಥ ಮಾಡ್ಕೊಳ್ಬೇಕು. ಹಿಂಗಂದ್ರೆ ಏನು ಅನ್ನೋದು ಕನ್ಫರ್ಮ್ ಆಗ್ಬೇಕು. ಎಲ್ಲನೂ ಕೇವಲ ಒಂದೇ ಅಂತಲ್ಲ, ಪ್ರತಿಯೊಂದು ಪಾಯಿಂಟ್ ಹಿಂಗಂದ್ರೆ ಏನು, ಆಮೇಲೆ ನೆಕ್ಸ್ಟ್ ಸ್ಟೆಪ್ ಹೋಗ್ಬೇಕು. ಮತ್ತೆ ಅದರ ಸಬ್ ಪಾಯಿಂಟ್ಸ್ ಏನದಾವ, ಆ ಸಬ್ ಪಾಯಿಂಟ್ಸ್ ಅರ್ಥ ಆದಮೇಲೆ ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗ್ಬೇಕು, ಇನ್ ಡೆಪ್ತ್ ಮತ್ತೆ ಹೋಗ್ಬೇಕು. ಇನ್ ಡೆಪ್ತ್ ಆದಮೇಲೆ ಹಾಗೆ ಬಿಡುವಂಗಿಲ್ಲ, ಅಲ್ಲಿಂದ ಮತ್ತದು ಏನಾದರೂ ಮತ್ತೊಂದು ವೇಕ್ ಏನಾದರೂ ಲಿಂಕ್ ಇದೆಯಾ ಅಥವಾ ಇಲ್ವಾ. ಸೊ ಆ ಲೆವೆಲ್ ಸಬ್ಜೆಕ್ಟನ್ನು ಅರ್ಥ ಮಾಡ್ಕೊಳ್ತಾ ಒಂದು ಲೆವೆಲಿಂದ ಮತ್ತೊಂದು ಲೆವೆಲ್ಗೆ ಹೋಗ್ತಾ ಇರಬೇಕು. ಅಂದಾಗ ಮಾತ್ರ ಸಬ್ಜೆಕ್ಟ ಗ್ರಿಪ್ ಸಿಗತ್ತೆ. ಸೊ ಇಷ್ಟು ವಿಶೇಷವಾಗಿ ನಾನು ಹೇಳ್ದಂಗೆ ಮೊದಲಿಗೆ ಕೈಗಾರಿಕಾ ಕೃಷಿ ವಲಯ, ಕೈಗಾರಿಕಾ ವಲಯ ಮತ್ತು ಸೇವಾ ವಲಯ ಬಗ್ಗೆ ಕಂಪಲ್ಸರಿ ನೋಡ್ಕೊಳ್ಳಿ, ಅದರ ಟ್ರೆಂಡಿಂಗ್ ನೋಡ್ಕೊಳ್ಳಿ, ಸದ್ಯಕ್ಕೆ ಯಾವ ವಲಯ ಎಷ್ಟು ಕಂಟ್ರಿಬ್ಯೂಷನ್ ಕೊಡ್ತಾ ಇದೆ, ಎಷ್ಟಿಲ್ಲ, ಉದ್ಯೋಗ ಅವಕಾಶಗಳೆಷ್ಟು, ಉತ್ಪಾದನೆ ಎಷ್ಟು, ಮತ್ತು ಹೀಗೆ ಹಲವಾರು ವಿಷಯಗಳು ಸಂಬಂಧಪಟ್ಟಂಗೆ ವಿಷಯ ಇದೆ, ಅದನ್ನು ನೋಡ್ಕೊಳ್ರಿ. ಅದನ್ನು ಬಿಟ್ಟರೆ ಫಾರಿನ್ ಟ್ರೇಡ್ ಅಂತೂ ಆಲ್ಮೋಸ್ಟ್ ಇಂಟರ್ನ್ಯಾಷನಲ್ ಎಕನಾಮಿಕ್ಸ್ ಕಲ್ತಿರ್ತೀವಿ ನಾವು. ಅದನ್ನು ಬಿಟ್ಟರೆ ನೆಕ್ಸ್ಟು ಇನ್ಫ್ರಾಸ್ಟ್ರಕ್ಚರು ಮತ್ತು ಇಲ್ಲಿ ಹೈಲೈಟ್ ಆಗಿರುವಂತಹ ಎಫ್ ಆರ್ ಬಿ ಎಮ್, ಇದು ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಪರ್ಟಿಕ್ಯುಲರ್ ಪಾಯಿಂಟ್ ವಿಶೇಷವಾಗಿ ಹೈಲೈಟ್ ಆಗುವಂಥ ಚಾನ್ಸಸ್ ಇದೆ. ಸೊ ಇಷ್ಟು ಕವರ್ ಮಾಡಿಕೊಂಡ್ರೆ ಮೇ ಬಿ ನಿಮಗೆ ಆಲ್ಮೋಸ್ಟ್ ಇದರೊಳಗಡೆ ನೈಂಟಿ ಪರ್ಸೆಂಟ್ ಕ್ವಶನ್ಸ್ಗಳಿಗೆ ನೀವು ಆನ್ಸರ್ ಮಾಡೋಕ್ಕೆ ಚಾನ್ಸಸ್ ಇದೆ. ಈ ಟೆನ್ ಪರ್ಸೆಂಟ್ ಓಕೆ, ನಾವೀಗ ಇಂಪಾರ್ಟೆಂಟ್ ಇಲ್ಲ.